ಇವಾಗ ಇಷ್ಟು ಸೀರಿಯಸ್ ಮಾತಲ್ಲಿ ಮತ್ತೆ ಅವ್ ಅವ್ರ ಕೈಯಲ್ಲಿ ಚಿತ್ರರಂಗವನ್ನ ಹಿಡಿದಿಟ್ಕೊಳ್ಳೋ ಶಕ್ತಿ ಕೂಡ ಇತ್ತಂತೆ. ಎಂತ ದೊಡ್ಡ ಸಮಸ್ಯೆ ಆದ್ರೂ ಒಂದು ಚಿಟಿಕೆ ಹೊಡೆಯೋ ಅಷ್ಟ್ರಲ್ಲಿ ಸಾಲ್ವ್ ಮಾಡ್ತಾ ಇದ್ರು ಅಂಬರೀಶ್ ಅವರು ಅಂತ ಹೇಳ್ತಾರೆ.
ಏನು ಬೇರೆ ಕೆಲಸ ಇಲ್ವೇನ್ರಿ ನಿಮಗೆ? ಈ ಆತಿಥ್ಯ ನನಗೆ ಸಾಕಾಗಿದೆ, ನಿಮ್ಮ ಸಂದರ್ಶನ ಬೇಡ, ಏನು ಬೇಡ, ನಿನ್ನ ಮೂಲಕ ಯಾಕೆ ನಾನು ದಾನ ಮಾಡಬೇಕು?
ಇವತ್ತಿಗೆ ಅಂತ ಒಂದು ಖಡಕ್ ಧ್ವನಿ,
ಆ ನಂಬಿಕೆ ಇಲ್ಲ ಈ ಯಾರನ್ನು. ಅಲ್ಲಲ್ಲಿ ಒಂದು ಮಿಂಚು ಬೆಳಗದೆ ಹೊರತಾಗಿ ಉಳಿದೆಲ್ಲ ಕತ್ಲು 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 ಕತ್ಲು. ಆಮೇಲೆ ಈ ವರ್ಷ ಮೂರು ವರ್ಷಕ್ಕೆ ನಾಲ್ಕು ವರ್ಷಕ್ಕೆ ಒಂದು ಸಿನಿಮಾ ಮಾಡ್ತಾ ಇರೋದು ಅದು ದೊಡ್ಡ ಡ್ರಾಬ್ಯಾಕ್. ನೆಕ್ಸ್ಟ್ ಏನು ಪ್ಯಾನ್ ಇಂಡಿಯಾ ಹುಚ್ಚು. ಈಗ ರಾಜ್ ಬಿ ಶೆಟ್ಟಿ, ಅವನು ಯಾವ ಸ್ಟಾರ್? ಮಂಗಳೂರು ಭಾಷೆ ಶುರುವಾದ್ದೇ ಲೇವಡಿ ಮಾಡ್ಕೊಂಡು ಏನು kannada ಇಂಡಸ್ಟ್ರಿಯನ್ನು ಸೆಟ್ರೆ ಆಳ್ತಾ ಇದ್ದಾರೆ.
ಅಂದ್ರೆ ಈ ಪ್ಯಾನ್ ಇಂಡಿಯಾದಿಂದ ಹೊರಗೆ ಬಂದು ಚಿತ್ರಗಳನ್ನ ಕೊಡ್ತಾ ಇದ್ದ ಒಬ್ಬ ವ್ಯಕ್ತಿ ಅಂದ್ರೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು.
ತೀರ್ಪು ಕೊಡ್ಲಿಕ್ಕೆ ನಾವು ಯಾರೂ ಅಲ್ಲ, ಆದರೆ ನನ್ನ ಸಂಪರ್ಕದಲ್ಲಿದ್ದಾಗ ನಾನು ನೋಡಿದ ದರ್ಶನ್ ಇದ್ದಾರಲ್ಲ ಬೇರೆ ಇರ್ತಿದ್ರೆ ಒಂದು ವರ್ಷಕ್ಕೆ ಒಂದು ಮೂರು ಸಿನಿಮಾ ಸುಮ್ಮನೆ ಅವ್ರು ಆ ಹುಡುಗರ ಜೊತೆ ಕೂತ್ಕೊಂಡು ನೆಲದಲ್ಲಿ ಕೂತ್ಕೊಂಡು ಊಟ ಮಾಡ್ತಾನೆ ಅಂತ. ಯಾಕಂದ್ರೆ ಅಲ್ಲಿಂದಲೇ ಬಂದವನು, ನೆಲದಿಂದಲೇ ಬಂದ ಒಬ್ಬ ತಾರೆ, ಮಹಾತಾರೆ.
ಇವಾಗ ಇಷ್ಟು ಸೀರಿಯಸ್ ಮಾತಲ್ಲಿ ನಾವು ಅಂಬರೀಷ್ ಅವ್ರನ್ನ ನೆನೆಸ್ಕೊಳ್ಳೋಣ. ಅಂಬರೀಷ್ ಅಂದ್ರೆ ಒಂದು ನಗು, ಒಂದು ಲವಲವಿಕೆ ಅಂತ ಹೇಳ್ತಾರೆ. ಮತ್ತೆ ಅವ್ ಅವ್ರ ಕೈಯಲ್ಲಿ ಚಿತ್ರರಂಗವನ್ನ ಹಿಡಿದಿಟ್ಕೊಳ್ಳೋ ಶಕ್ತಿ ಕೂಡ ಇತ್ತಂತೆ. ಎಂತ ದೊಡ್ಡ ಸಮಸ್ಯೆ ಆದ್ರೂ ಒಂದು ಚಿಟಿಕೆ ಹೊಡೆಯೋ ಅಷ್ಟ್ರಲ್ಲಿ ಸಾಲ್ವ್ ಮಾಡ್ತಾ ಇದ್ರು ಅಂಬರೀಷ್ ಅವರು ಅಂತ ಹೇಳ್ತಾರೆ. ಅಂದ್ರೆ ಅವರದೇ ಧಾಟಿಯಲ್ಲಿ. ನೀವು ಅವ್ರನ್ನ ನೋಡಿದಾಗ ಅವ್ರ ಮಾತು ಒರಟು, ಮನಸ್ಸು ತುಂಬಾ ಮೃದು ಅಂತ ಹೇಳ್ತಾರೆ. ನಿಮ್ಗೆ ಹೇಗಿತ್ತು ಅವ್ರ ಒಡನಾಟ?
ತುಂಬ ತುಂಬ ಮಜ ಮಜವಾಗಿತ್ತು. ಒಂದು ಎರಡು ಮೂರು ಇನ್ಸಿಡೆಂಟ್ ಇದೆ. ಒಂದು ಇನ್ಸಿಡೆಂಟ್ ಫಸ್ಟ್ ಭೇಟಿಯನ್ನು ಹೇಳ್ತೇನೆ ನಾನು. ಆಗ ಬೆಂಗಳೂರು ಬಂದಿದ್ದಷ್ಟೇ, ಅಂದರೆ ಎಮ್ ಎ ಮುಗಿಸ್ಕೊಂಡು ಇಲ್ಲಿ ನಾನು ಬಂದಲ್ಲ ಚಿತ್ರದೀಪ ಅಂತ. ಆಗ ಅವರು ಇಲ್ಲಿ ಹೋಟೆಲ್ನಲ್ಲಿ, ವುಡ್ಲ್ಯಾಂಡ್ಸ್ ಹೋಟೆಲ್ನಲ್ಲಿ ಉಳ್ಕೊಳ್ತಾ ಇದ್ದರು. ನಾನು ಅಲ್ಲಿ ಯಾವುದೋ ರೂಮಲ್ಲಿ ಇದ್ದಂತ ಸೀದಾ ಉಳ್ಕೊಂಡು ಹೋದೆ ಹೋದೆ ಬಾಗಿಲು ಓಪನ್ ಇದೆ, ಓಪನ್. ಸೊ ಅಲ್ಲಿ ಇಬ್ಬರು ಎರಡು ಎರಡು ಶರೀರ ಅಲ್ಲಿ ಮಲ್ಕೊಂಡಿದೆ, ಎರಡು ಬೆಡ್. ಅದರಲ್ಲಿ ಯಾರು ಮುಸ್ಕಾಕೊಂಡ್ಬಿಟ್ಟಿದ್ದಾರೆ, ಯಾರು ಅಂಬರೀಷು ಯಾರು ಇನ್ನು ಯಾರು ಅಂತ ನನ್ಗೆ ಗೊತ್ತಾಗಿಲ್ಲ. ಮೆಲ್ಲ ಇದು ಮಾಡಿದೆ, ಯಾರು ಗೊತ್ತಲ್ಲ ಸ್ಟೈಲು, ಹಬ್ಬ ಆ ಸೌಂಡ್ ಕೇಳಿದ ನನಗೆ ಇದಾಯಿತು. ಅಂಬರೀಷ್ ಇದೆ ಎದ್ದು, ಯಾರು? ganeshkasargod ಅಂತ. ಕಾಸರಗೋಡಿಂದ ಬಂದಿದ್ದಾರಾ? ಏನು ಬೇರೆ ಕೆಲಸ ಇಲ್ವೇನ್ರಿ ನಿಮಗೆ? ಹೀಗೆ ಅಲ್ಲಿಂದಲೇ ಆಗಿಂದಲೇ ಹಾಗೇನೆ ಮಾತಾಡೋದು ಅವರು. ಕೆಲಸ ಇಲ್ವೇನ್ರಿ? ಇಲ್ಲ ಇಲ್ಲ, ಸುಮ್ಮನೆ ಒಂದು ಸಂದರ್ಶನ. ಎಂಥ ಸಂದರ್ಶನ? ಏನಿಲ್ಲ ಬಾ ಅಂತೇಳಿ, ಫ್ರೆಶ್ ಫ್ರೆಶ್ ಆಗಿಲ್ಲ ಏನಿಲ್ಲ, ಸುಮ್ಮನೆ ಅಲ್ಲಿ ಇದಿದೆ ಕಪಾಟು, ಅಲ್ಲಿಂದ ಒಂದು ಬಾಟ್ಲು ತಂದು ಟೇಬಲ್ ಮೇಲೆ ಇಟ್ಟರು, ಒಂದು ಗ್ಲಾಸ್ ಅದರಲ್ಲಿ ಮಿಕ್ಸ್ ಮಾಡಿದ್ರು, ಇದು ಕುಡಿತೀನಿ ವಿಸ್ಕಿ ಬೆಳಗ್ಗೆ ಏಳು ಗಂಟೆಗೆ. ಏನದು ಏನು ಸರ್ ಇದು? ಏ ಚ ಚ ಚ ಅದಲ್ಲ. ಮತ್ತೆ ವಾಪಸ್ ಹೋದರು. ಅಲ್ಲಿ ಮಾವಿನ ಹಣ್ಣು ಇಟ್ಟಿದ್ರು, ಅಲ್ಫೋನ್ಸಾ ಮ್ಯಾಂಗೋ, ಅದನ್ನು ಕಟ್ ಮಾಡಿ ಒಂದು ಪೀಸು ಇದು ತಿನ್ನಿ, ಅದರ ಈ ವಿಸ್ಕಿ ಜೊತೆ ತುಂಬ ಟೇಸ್ಟಿಯಾಗಿರ್ತದೆ ಅಂತ.
ನನಗೆ ಏನು ಬೇಡ ಸ್ವಾಮಿ, ನಿಮಗೆ ನಿಮ್ಮ ಈ ಆತಿಥ್ಯ ನನಗೆ ಸಾಕಾಗಿದೆ, ನಿಮ್ಮ ಸಂದರ್ಶನ ಬೇಡ, ಏನು ಬೇಡ ಅಂತ ಅಮ್ಮ ಓಡ್ಕೊಂಡು ಬಂದವರು. ಮತ್ತೆ ಅವರನ್ನು ಭೇಟಿಯಾದ ಬೇರೆ ಯಾವುದೋ ಸಂದರ್ಭದಲ್ಲಿ ಅಂಬರೀಷ್ ಬಗ್ಗೆ ಬರಿಬೇಕಲ್ಲ, ಇದೇ ಇನ್ಸಿಡೆಂಟನ್ನು ಬರೆದೆ. ಸೂಪರ್ ಡೂಪರ್ ಹಿಟ್. ಅಲ್ಲಿಂದ ಇಲ್ಲಿಂದೆಲ್ಲ ಹೊಗಳಿ ಪತ್ರ ಬರ ಪತ್ರ ಫೋನ್ ಮಾಡಿ.
ಅವ್ರಿಗೆ ಕೋಪ ಬಂದಿಲ್ವಾ?
ಏನಿಲ್ಲ, ಅದೆಲ್ಲ ಬರುವ ಇಲ್ಲ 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 ಇಲ್ಲವೇ ಇಲ್ಲ.
ಈ ತರ ಎಲ್ಲ
ಆದ್ರೆ ಒಂದು ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ರು ಆಮೇಲೆ ಮುಂದೆ. ಅದು ಅದರಲ್ಲೂ ಕೂಡ ಇಲ್ಲಿ ವೆಂಕಟೇಶ್ ಅವರ ಹೋಟೆಲ್ ಇದೆ ಅಲ್ಲಿ, ಟಿ ವೆಂಕಟೇಶ್ ಅವರು ಅಭಿಮಾನಿ ಹೋಟೆಲ್ ಅಂತ, ಅಲ್ಲಿ ಒಂದು ಪ್ರೆಸ್ ಮೀಟ್. ಸಾಮಾನ್ಯವಾಗಿ ಪ್ರೆಸ್ ಮೀಟ್ ಆದಮೇಲೆ ಊಟ, ಬಟ್ ಅಂಬರೀಷ್ ಇದ್ದ ಪ್ರೆಸ್ ಮೀಟಲ್ಲಿ ಊಟ ಆದಮೇಲೆ ಪ್ರೆಸ್ ಮೀಟ್ ಉಲ್ಟಾ ಊಟ.
ಉಲ್ಟಾ
ಯಾಕಂದ್ರೆ ಅವ್ರು ಬರೋದೇ ಲೇಟ್, ಹತ್ತು ಗಂಟೆಗೆಲ್ಲ ಹನ್ನೆರಡು ಗಂಟೆ ಒಂದು ಗಂಟೆಗೆಲ್ಲ ಬಂದ್ಬಿಡ್ತಾರೆ ಅಂತ ಒಂದು ಪ್ರೆಸ್ ಮೀಟ್. ನಾವು ಊಟ ಮಾಡ್ತಾ ಇದ್ವಿ, ಪ್ಲೇಟ್ ಕೈಲಿ ಇಟ್ಕೊಂಡಿದ್ದೆ, ಅಂಬರೀಷ್ ಬಂದ್ಬಿಟ್ರು. ಬಂದು ಬಂದೆಲ್ಲ ಅಲ್ಲಿ ಹಾಯ್ ಹಾಯ್ ಹ್ಯೋ ಹೇ ಅಂತೆಲ್ಲ ಎಲ್ಲ ಮಾಡ್ಕೊಂಡು ನನ್ನ ಹತ್ರ ಬಂದರು. ನನ್ನ ಹತ್ರ ಬಂದು ನನ್ನ ಪ್ಲೇಟ್ ಅಂತ ತೆಗೆದು ಅಲ್ಲಿಟ್ರು. ನಿನ್ನ ಹತ್ರ ಮಾತಾಡಬೇಕು. ಏನು ಅಂತ ಈ ಹೆಗಲ ಮೇಲೆ ಹೀಗೆ ಕೈ ಹಾಕಿದ್ರು. ಅವ್ರು ಮಾತಾಡೋ ಸ್ಟೈಲ್ ಆಗಿ ಒನ್ ಟು ಒನ್ ಮಾತಾಡೋದು. ಹೇಗಿದ್ದೀಯಾ? ಆರಾಮಾಗಿದ್ದೇನೆ, ಏನು ತೊಂದರೆ ಇಲ್ಲ ಅಲ್ಲ. ಹೇಳೋ ಮಾರಾಯ, ಏನೋ ತೊಂದರೆ ಇದ್ರೆ ಹೇಳು ಅಂತ. ಏನು ತೊಂದರೆ ಇಲ್ಲ. ಇಲ್ಲ ಇಲ್ಲ, ನಮ್ಗೆ ಏನೋ ದುಡ್ಡಿನ ಅವಶ್ಯಕತೆ ಏನಾದಿದ್ರೆ ಹೇಳು, ನಾವು ಇದೆ ಅಂತ ಹೇಳಿದೆ. ಎಷ್ಟು ಬೇಕು ಅಂದರೆ ತಕ್ಕ ಉತ್ತರ ಇಲ್ಲ, ಒಂದು ಎಷ್ಟು ಅಂತ ನಾನು ಹೇಳಲಿಕ್ಕಾಗಲ್ಲ. ಯಾಕಂದರೆ ನಾನು ಇಂಟರ್ವ್ಯೂ ಯಾರ್ಯಾರು ಮಾಡ್ತೆ ಮಾಡ್ತೇನೋ ಅವರೆಲ್ಲ ತುಂಬ ಅಸಹಾಯಕರಾಗಿದ್ದಾರೆ, ಅವರಿಗೆ ನಾನು ಆ ದುಡ್ಡನ್ನು ಕೊಡಲಿಕ್ಕೆ ಇಷ್ಟ. ಹೇ, ನಿನಗೆ ಬೇಕಂತ ಕೇಳಿದರೆ ನೀನು ಯಾರ್ಯಾರಿಗೂ ದಾನ ಮಾಡಿ, ನಾನೇ ಮಾಡಲ್ವಾ, ನೀನು ಯಾಕೆ ಮಾಡಬೇಕು, ನಿನ್ನ ಮೂಲಕ ಯಾಕೆ ನಾನು ದಾನ ಮಾಡಬೇಕು ಅಂತೇಳಿ ಹೇಳ್ಕೊಂಡು ಬೈದು ಹೋಗ್ಬಿಟ್ರು. ಅದು ಅಟ್ಲೀಸ್ಟ್ ಒಬ್ಬ ಪತ್ರಕರ್ತನ ಹಾಂ, ಒಂದು ಜೀವನ ಹೇಗಿದೆ ಅಂತೇಳಿ ಅರ್ಥ ಮಾಡ್ಕೊಂಡು ಕೇಳಿದ್ರಲ್ಲ, ಅದಷ್ಟು ಸಾಕಾಯ್ತು.
ಮನಸ್ಸಿನಿಂದ ಬರೋ ಮಾತು.
ನನಗೇನು ಬೇಕಾಗಿರಲಿಲ್ಲ. ಅವ್ರಿಗೆ ಅಕಸ್ಮಾತ್ ದುಡ್ಡು ಕೊಟ್ಟರು ಕೂಡ ಅದು ಯಾರಿಗೋ ಅಸಹಾಯಕರಿಗೆ ಹೋಗ್ತಿತ್ತು ಅಷ್ಟೇ. ಅದು ಯಾವುದೋ ಅನಾ ಅನಾಥಾಶ್ರಮಕ್ಕೆ ನಾನು ಕೊಡ್ತಿದ್ದೆ. ಇದು ಇನ್ನೊಂದು ಲಾಸ್ಟ್ ಅಂಬಿ ನಿನಗೆ ವಯಸ್ಸಾಯ್ತಲ್ಲ ಸಿನಿಮಾದ ಪ್ರೆಸ್ ಮೀಟ್, ಅಲ್ಲಿ ಸುದೀಪ ಬಂದಿದ್ದರು, ಅಂಬರೀಷ್ ಬಂದಿದ್ದರು, ಕೂತ್ಕೊಂಡಿದ್ದಾರೆ ಮನುಷ್ಯ. ನಾನು ಬರ್ತಾ ಇದ್ದಾಗೆ ಏ ಬಾ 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 ಅದೇ ನಾನು ಮಿಸಸ್ ಗಾಯತ್ರಿ ಕೂಡ ಜೊತೆಲಿದ್ದರು. ಸೊ ಅಲ್ಲಿ ಅವರಿಗೆ ಒಂದು ಚೇರ್ ಹಾಕಿಸಿದ್ರು. ಆ ಸಜ್ಜನಿಕೆ ಇದೆ ಅಲ್ಲ, ಅಷ್ಟು ಜನರ ಮಧ್ಯೆ ಕೂಡ ಕೂತ್ಕೊಳ್ಳಮ್ಮ ನೀನು ಕೂತ್ಕೊ. ಸೊ ಹೀಗೆ ಮಾತಾಡ್ಕೊಂಡು ಮಾತಾಡ್ಕೊಳ್ತಾ ಅವರ ಮಾತನ್ನು ಕೇಳಿ ಅಲ್ಲಿವರೆಗೆ ಗಾಯತ್ರಿ ಅಂಬರೀಷ್ ಅಂದರೆ ಕೆಮ್ಮು ಗಂಡು ವಿಲ್ಲನ್ನು ಅಂತೇಳಿ ತಿಳ್ಕೊಂಡಿದ್ದರು, ಕಂಡ್ರೆ ಆಗ್ತಿರ್ಲಿಲ್ಲ. ಅಲ್ಲಿನ ಆ ಮಾತು ಸೌಜನ್ಯ ಕೇಳ್ಬಿಟ್ರು, ತುಂಬ ಇಂಪ್ರೆಸ್ ಆಗ್ಬಿಟ್ರು. ಹೇ ಅಂಬರೀಷ್ ಅಂದರೆ ಹೀಗಿರ್ತಾರ ಅಂತೇಳಿ ಅವರ ಒಪಿನಿಯನ್ ಪೂರ್ತಿ ಚೇಂಜ್ ಮಾಡಿಬಿಟ್ರು. ಆಮೇಲೆ ನಡೆದಿದ್ದೇನೆಂದರೆ ಅಲ್ಲಿ ನಮ್ಮ ಮನೆ ಅಡುಗೆ ರೂಮು, ಇಲ್ಲಿ ನಾನು, ಇಲ್ಲಿ ಟಿ ವಿ ಟಿ ವಿ ನೋಡ್ತಾ ಇದ್ದೆ. ಅಂದರೆ ತೀರ್ಕೊಂಡ ಮೇಲೆ, ಆ ತೀರ್ಕೊಂಡ ಮೇಲೆ ಸ್ಕ್ರೀನಲ್ಲಿ ಅಂಬರೀಷ್ ತೋರಿಸುವಾಗ ಅಲ್ಲಿ ಪಕ್ಕದಲ್ಲಿ ಅಡುಗೆ ಕೋಣೆಯಲ್ಲಿ ರೂಮಲ್ಲಿ ನಿಂತಿದ್ದ ಗಾಯತ್ರಿ ಅಡು ಅಳು ತಡ್ಕೊಳ್ಳಿಕ್ಕಾಗಿಲ್ಲ. ಅಂದರೆ ಅಂಬರೀಷ್ ಇನ್ನೊಂದು ಮುಖವನ್ನು ನೋಡಿದ್ರಲ್ಲ,
ಅವ್ರನ್ನ ತುಂಬಾ ಹತ್ತಿರದಿಂದ ನೋಡಿದವ್ರಿಗೆ.
ಸೊ ಅಳ್ತಾ ಒಳಗೋಗ್ಬಿಟ್ರು. ಸೊ ಇದು ಅಂಬರೀಷ್ ಪಡೆದ ಜನಪ್ರಿಯತೆ. ಅವರು ಬೈದ್ರು ಅದು ಆಶೀರ್ವಾದ ಅಂತ ತಿಳ್ಕೊಂಡು, ಅವ್ರು ಬೈದಿದ್ರೆ ಅಂಬರೀಷ್ ಏನೋ ಬದಲಾಗಿದ್ದಾರೆ ಅಂತ ಹೇಳುವಂಥ ಪರಿಸ್ಥಿತಿ ಅದು ಅಂಬರೀಷ್.
ಇವತ್ತಿಗೆ ಅಂತ ಒಂದು ಖಡಕ್ ಧ್ವನಿ ಇಲ್ಲ.
ಇಲ್ಲ
ಬೇಕಿತ್ತು ಅನಿಸ್ತಿದ್ಯಾ ಚಿತ್ರರಂಗಕ್ಕೆ?
ಖಂಡಿತ ಬೇಕಿತ್ತು. ಅಂದ್ರೆ ಬೈ ಬೈಯುದು ಅಂತ ಬೈಯುದು ಅಂದ್ರೆ ಅಯ್ಯೋ ಒಗ್ಗಟ್ಟಾಗಿ ಇಟ್ಕೊಂಡು ಒಂದು ನಂಬಿಕೆಯ ಒಬ್ಬ ವ್ಯಕ್ತಿ ಬೇಕು, ಅವ್ರ ಹತ್ರ ಹೋದ್ರೆ ಸಮಸ್ಯೆ ಸಾಲ್ವ್ ಆಗುತ್ತೆ ಎಂಬ ನಂಬಿಕೆ.
ಬೈಯೋದಿಕ್ಕಲ್ಲ, ಒಟ್ಟಾಗಿ ಒಗ್ಗಟ್ಟಾಗಿ
ಆ ನಂಬಿಕೆ ಇಲ್ಲ ಈಗ ಯಾರನ್ನು. ಶಿವಣ್ಣ ಇದ್ದಾರೆ, ಇದ್ದಾರೆ ಇಲ್ಲ ಅಂತಲ್ಲ, ರವಿಚಂದ್ರನ್ ಇದ್ದಾರೆ ಹಿರಿಯರಾಗಿ, ಅವರೆಲ್ಲ ಸಾಲ್ವ್ ಮಾಡ್ಬೋದು. ಬಟ್ ಯಾರು ಮುಂದೆ ಬರ್ತಾ ಇಲ್ಲ. ಸಿನಿಮಾ ಚಿತ್ರರಂಗ ಈ ಸ್ಥಿತಿಯಲ್ಲಿದೆ. ಇದ್ದಕ್ಕಿದ್ದಾಗೆ ಒಂದು ಕಾಂತಾರ ಬಂದು ದೊಡ್ಡ ಬೆಳಕಾಗುತ್ತೆ, ಒಂದು ಚಾರ್ ಚಾರ್ಲಿ ಬಂದು ದೊಡ್ಡ ರೀತಿಯಲ್ಲಿ ಹಿಟ್ಟಾಗುತ್ತೆ, ಆಮೇಲೆ ಸೋ ಫ್ರಮ್ ಆ ಸಿನಿಮಾ ಬಂದು ಇನ್ನೊಂದು ಹಿಟ್ಟಾಗುತ್ತೆ. ಅದು ಬಿಟ್ಟರೆ ಅಲ್ಲಲ್ಲಿ ಒಂದು ಮಿಂಚು ಬೆಳಗದೆ ಹೊರತಾಗಿ ಉಳಿದೆಲ್ಲ ಕತ್ಲು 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 kannada ಚಿತ್ರರಂಗ.
ಏನಂದ್ರೆ ಸರ್, ಇವಾಗ ಪ್ಯಾನ್ ಇಂಡಿಯಾ ಅಂತ ಸಿನಿಮಾಗಳು ಬಂದು ನಮ್ಮ ನಟರೆಲ್ಲ ಎರಡು ವರ್ಷ ಮೂರು ವರ್ಷ ಈಗ ತಗೊಳ್ತಾ ಇದ್ದಾರೆ ಸಿನಿಮಾವನ್ನ. ಈಗಿರುವಾಗ ಚಿತ್ರರಂಗಕ್ಕೆ ಸಿನಿಮಾಗಳ ಕೊರತೆ ಆಗ್ತಿದೆ. ಅಂದ್ರೆ ನಮ್ಮ kannada ಚಿತ್ರರಂಗದಲ್ಲಿ ತುಂಬಾ ಹೊಸ ಪ್ರತಿಭೆಗಳನ್ನ ಒಪ್ಕೊಳ್ಳೋದು ತುಂಬಾ ಕಡಿಮೆ. ಅಂಥದ್ರಲ್ಲಿ ಈ ನಟರು ಕೂಡ ತಮ್ಮ ಗ್ಯಾಪ್ ಅನ್ನ ಜಾಸ್ತಿ ಮಾಡ್ತಾ ಇರೋದ್ರಿಂದ ತುಂಬಾ ಕಷ್ಟ ಆಗ್ತಿದೆ ಚಿತ್ರರಂಗಕ್ಕೆ ಅಂತ ಅನ್ಸ್ತಿದ್ಯಾ?
ಖಂಡಿತ ಖಂಡಿತ ಆಗುತ್ತೆ.
ನೀವೇನಾದ್ರು ಸಲಹೆ ಕೊಡೋದಾದ್ರೆ?
ಇಲ್ಲ, ಸಲಹೆ ಅಂತಲ್ಲ, ನನಗೆ ಅನಿಸಿದ್ದನ್ನು ಹೇಳ್ಬೋದು ಅಂತ. ಅಂದರೆ ಈಗ ಮೊದಲಿನ ಚಿತ್ರರಂಗ ಅಲ್ಲ, ಈಗ ಎಲ್ಲ ಬದಲಾಗಿದೆ. ಅದು ನಾವು ಪತ್ರಕರ್ತರು ಬದಲಾಗಿದ್ದೀವಿ, ಸ್ಟಾರ್ಗಳು ಬದಲಾಗಿದ್ದಾರೆ, ಸಣ್ಣ ಪುಟ್ಟ ಪಾತ್ರ ಮಾಡುವವರು ಬದಲಾಗಿದ್ದಾರೆ, ಎಲ್ಲ ಅವರ ಸಂಭಾವನೆಯಿಂದ ಹಿಡಿದು ಎಲ್ಲನೂ ಬದಲಾಗಿದೆ. ಅದು ಹತ್ತು ರೂಪಾಯಿ ತಗೊಳ್ತಾ ಇದ್ದವರು ಸಾವಿರ ರೂಪಾಯಿ ತಗೊಳ್ಳೋಂಥ ಪರಿಸ್ಥಿತಿಗೆ ಬಂದಿದ್ದಾರೆ. ಎಲ್ಲವೂ ಬದಲಾದಾಗ ಈ ಚಿತ್ರರಂಗವೇ ಬದಲಾಗಿದೆ. ಈಗ ಬದಲ ಅನಿಯ ಬದಲಾವಣೆ ಅನಿವಾರ್ಯ. ಈಗ ಇವರನ್ನೇ ತಗೊಂಡಿದ್ದೇವೆ, ಸ್ಟಾರ್ಗಳನ್ನು, ಅವರಿಗೆ ಸುತ್ತ ಒಬ್ಬ ಗಾರ್ಡ್, ಸೆಕ್ಯೂರಿಟಿ ಗಾರ್ಡ್ ಇರ್ತಾರೆ, ಒಂದು ಐದಾರು ಜನ ಬೌನ್ಸರ್ಸ್ ಇರ್ತಾರೆ. ಅದು ಅವರೇ ನೇಮಕ ಮಾಡಿದ್ದು ಇರ್ತಾರೆ, ಸಂಬಂಧಪಟ್ಟ ಫಂಕ್ಷನ್ ಏನು ಮಾಡ್ತಾರೋ ಅವರು ವ್ಯವಸ್ಥೆ ಮಾಡಿದವರು ಇರ್ತಾರೆ. ಆಮೇಲೆ ಕಾರ್ಯವನ್ನು ಸಂಸ್ಕೃತಿ ಬಂದಿದೆ. ಯಾವ ರಾಜ್ಕುಮಾರ್ ಪಕ್ಕದಲ್ಲಿ ಕೂತ್ಕೊಂಡು ನಾವು ಊಟ ಮಾಡಿದ್ದೇವೋ ಅದು ಒಂದು ನೆನಪಾಗಿ ಮಾತ್ರ ಉಳೀತದೆ. ಇವರು ಯಾರೂ ಸಿಗಲ್ಲ, ಯಾವ ಸ್ಟಾರ್ಗಳು ಯಾರೂ ಇವತ್ತು ಪತ್ರಕರ್ತರ ಹತ್ತಿರ ಬರಲ್ಲ. ಅಲ್ಲಿ ಶೂಟಿಂಗ್ ಆಯಿತೋ ಎದ್ದು ಹೋಗಿ ಅಲ್ಲಿ ಕೂತ್ಕೊಂಡ್ಬಿಡ್ತಾರೆ ಕಾರವಾನಲ್ಲಿ. ಸೊ ಅದು ಸೇಫರ್ ಸೈಡ್ ಅವರಿಗೆ, ಎಲ್ಲ ಗಾಸಿಪ್ಗಳಿಂದ ದೂರ ಇರುವಂಥ ಒಂದು ಸೇಫರ್ ಪೆಟ್ಟಿಗೆ ಆಗಿದೆ ಕಾರವಾನ್. ಅದು ಅದು ಬದಲಾವಣೆ ಆಗಿದೆ. ಆಮೇಲೆ ಈ ವರ್ಷ ಮೂರು ವರ್ಷಕ್ಕೆ ನಾಲ್ಕು ವರ್ಷಕ್ಕೆ ಒಂದು ಸಿನಿಮಾ ಮಾಡ್ತಾ ಇರೋದು ಅದು ದೊಡ್ಡ ಡ್ರಾಬ್ಯಾಕ್. ಇವರು ಯಾರು ಅಣ್ಣವರು ಅಣ್ಣವರಿಂದ ಹಿಡಿದು ಬೇರೆ ಯಾರೇ ಆಗಿದ್ದರೂ ಕೂಡ ಆ ಥರ ಇರಲಿಲ್ಲ. ವರ್ಷಕ್ಕೆ ಕನಿಷ್ಠ ಒಂದು ಮೂರು ಸಿನಿಮಾದ ಬರ್ತಾಯಿತ್ತು. ಅಷ್ಟು ಜನ ಕೆಲಸ ಮಾಡ್ತಾಯಿದ್ರು, ಅಷ್ಟು ಜನ ಹೊಟ್ಟೆಪಾಡು ಹೋಗ್ತಾಯಿತ್ತು. ಇವಾಗಿಲ್ಲ. ಇವರು ಅವರು ತನ್ನ ಸ್ವಂತ ಸ್ವಾರ್ಥದಿಂದಲೇ ಅವರು ಮಾಡ್ತಾರೆ, ಕೋಟಿಗಟ್ಟಲೆ ತಗೋತಾರೆ. ಮಾತಾಡಿದ್ರೆ ಇಪ್ಪತ್ತೈದು ಕೋಟಿ, ಮೂವತ್ತು ಕೋಟಿ, ನೂರೈವತ್ತು ಕೋಟಿ ಅಂತ ಬರೀ ಕೋಟಿಗಳೇ. ಆಗ ಲಕ್ಷ, ಅಣ್ಣವರ ಲಕ್ಷ ತಗೊಂಡದೇ ತುಂಬ ಕಮ್ಮಿ. ದರ್ಶನ್ ಹೇಳ್ತಾ ಇದ್ರು, ನಾನು ಲಕ್ಷ ತಗೊಂಡಿದ್ದು ಒಂಬತ್ತು ಸಿನಿಮಾ ಆದಮೇಲೆ ಅಂತೇಳಿ. ಅದು ಆ ಪಟ್ಟಿಯಲ್ಲಿ ದರ್ಶನ್ ಕೂಡ ಇದೆ. ಬಟ್ ಇದು ಈಗ ಅದು ಆಗಲ್ಲ, ನಡೀತಾ ಇಲ್ಲ, ಯಾವುದು ಕೈಗೆ ಎಡ್ತಾ ಇಲ್ಲ. ಅದೇ ಥರ ಸಿನಿಮಾ ಕೂಡ ಬಿದ್ದು ಹೋಗ್ತಾ ಇದೆ. ಯಾವುದೋ K G F super hit ಆಯಿತು, ಮೂರು ವರ್ಷ ಕಳೆದ ಮೇಲೆ ಇನ್ನೊಂದು ಬಂತು ಕೆ ಜಿ ಎಫ್, ಕಾಂತಾರ ಬಂತು. ಸದ್ಯ ಅದು ಹೆಚ್ಚು ಗ್ಯಾಪ್ ಇರಲಿಲ್ಲ, ಎರಡು ವರ್ಷ ಮೂರು ವರ್ಷದಲ್ಲಿ ಇನ್ನೊಂದು ಕಾಂತಾರ ಬಂತು, ಅದು ಸೂಪರ್ ಹಿಟ್ ಆಯಿತು. ನೆಕ್ಸ್ಟ್ ಏನು ಅದು ಪ್ರಶ್ನೆ ಆಗಿರ್ತದೆ. ಅವು ಈ ಅದೇ ಸ್ಟಾಫನ್ನು ಇವರು ಸಾಕ್ಲಿಕ್ಕಾಗುತ್ತಾ? ಆಗಲ್ಲ.
ಇವಾಗ ನಮ್ಮ ನೆರೆಹೊರೆಯ ರಾಜ್ಯ ಚಿತ್ರರಂಗಗಳಲ್ಲಿ ನಮ್ಮನ್ನ ಈ ಕೆ ಜಿ ಎಫ್ ಮುಖಾಂತರ ಅಥವಾ ಕಾಂತಾರದ ಮುಖಾಂತರ ಗುರುತಿಸೋದಕ್ಕೆ ಶುರು ಮಾಡಿದೆ. ಆದ್ರೆ ಇಷ್ಟೇ ಬಜೆಟ್ ವೈಸ್ ನಮ್ಗೆ ಗೊತ್ತಾಗಿಲ್ಲ ಅಂದ್ರೂ ಒಂದು ಪಾತ್ರ ವರ್ಗ ಆ ರೀತಿ ತಗೊಂಡ್ರೆ ಮಯೂರ ಆಗಿರ್ಬೋದು, ಕೃಷ್ಣದೇವರಾಯ ಆಗಿರ್ಬೋದು, ಅಂದ್ರೆ ಅಣ್ಣವರು ಆಗ್ಲೇ ಆಗಿನ ಕಾಲದಲ್ಲೇ ಅಷ್ಟು ದೊಡ್ಡ ದೊಡ್ಡ ಸಿನಿಮಾಗಳನ್ನ ಕೊಟ್ಟಿದ್ರು. ಆದ್ರೆ ಈಗ ಯಾಕೆ ಈ ರೀತಿ ಗುರುತಿಸ್ತಾ ಇದ್ದಾರೆ ಅಂತ ನಿಮ್ಗನ್ಸುತ್ತೆ?
ಪ್ಯಾನ್ ಇಂಡಿಯಾ ಹುಚ್ಚು. ನಮ್ದು ಒಂದೇ ಭಾಷೆಯ ಸಿನಿಮಾ ಅಲ್ಲ, ಹಲವು ಭಾಷೆಯಲ್ಲೇ ಮಾಡಿ ಥ್ರೂಔಟ್ ವರ್ಲ್ಡ್ ರಿಲೀಸ್ ಆಗಬೇಕು ಅಟ್ ಎ ಟೈಮ್. ಹೊಟ್ಟೆಪಾಡಿ ನಮ್ಮ ಇದೆಯಲ್ಲ, ಅದು ತುಂಬ ಕಷ್ಟ ಆಗೋಯ್ತು. ಯಾಕೆಂದರೆ ಮೂರು ನಾಲ್ಕು ಐದು ವರ್ಷ ಎಲ್ಲ ಅವರು ಕಾಯ್ದು ಅವರು ಹೊಟ್ಟೆ ತುಂಬಿಸಿರ್ತಾರೆ. ಯಾರು ತಾರೆಯರು ಯಾರು ಇದ್ದಾರೋ ಅವ್ರು ಹೊಟ್ಟೆ ತುಂಬಿರ್ತಾರೆ. ಯಾಕಂದರೆ ಕೋಟಿಗಟ್ಟಲೆ ಸಂಭಾವನೆ ಪಡೀತಾರೆ, ಕೋಟಿಗಟ್ಟಲೆ ಬೇರೆ ಬೇರೆ ರೀತಿಯಿಂದ ಸಂಪಾದನೆ ಬರುತ್ತೆ ಅವರಿಗೆ, ಡಿಸ್ಟ್ರಿಬ್ಯೂಷನಲ್ಲಾಗಲಿ ಅಥವಾ ಒಂದು ಶೇರ್ ಇದರಲ್ಲಾಗಲಿ ಬರ್ತಾ ಇರ್ತದೆ. ಸೊ ಅವರಿಗೆ ಸಮಸ್ಯೆ ಇಲ್ಲ. ಬಟ್ ಅವರು ನಂಬ್ಕೊಂಡಿರುವಂಥ ಕ್ಯಾರೆಕ್ಟರ್ಗಳಿದೆಯಲ್ಲ, ಆ ಯೂನಿಟ್ ಮಂದಿಗಳು, ಅವ್ರದ್ದು ಸಮಸ್ಯೆ ಆಗ್ತದೆ. ಇದು ಅವ್ರಿಗೆ ಬ ಅನಿಸ್ಬೇಕು, ಎಸ್ ನಾನು ಪ್ಯಾನ್ ಇಂಡಿಯಾ ಒಂದು ಒಂದು ಸಿನಿಮಾ ಮಾಡು, ಒಂದು ಕಾಂತಾರ ಮಾಡು, ಅದೇ ರೀತಿ ಒಂದು ಎರಡು ಮೂರು ಸಣ್ಣ ಸಣ್ಣ ಪಿಕ್ಚರ್ನಲ್ಲೂ ಮಾಡು. ನೀನು ಕಾಂತಾರಕ್ಕಿಂತ ಇನ್ನೊಂದು ಕಾಂತಾರ ದೊಡ್ಡದಾಗಬೇಕು, ಆ ಮತ್ತೊಂದು ಕಾಂತಾರ ದೊಡ್ಡದಾಗಬೇಕು ಅಂತ ಹಾಗೆ ಹೋಗಬಾರ್ದು. ಕೆ ಜಿ ಎಫ್ಗಿಂತ ಒಂದು ಕೆ ಜಿ ಎಫ್ ಈ ಅದು ದೊಡ್ಡದಾಗೋದಲ್ಲ, ಸಣ್ಣ ಸಣ್ಣ ಪಿಕ್ಚರ್ ಮಾಡು. ಕೋಟಿಗಟ್ಟಲೆ ಈ ಖರ್ಚಾಗೋದು ಕೋಟಿಗಟ್ಟಲೆನೇ, ಲಕ್ಷದಲ್ಲಿ ಇಲ್ಲ ಸಿನಿಮಾ ಚಿತ್ರರಂಗ. ಮಾಡು, ಆದರೆ ಇನ್ನೂರು ಕೋಟಿ ಮುನ್ನೂರು ಕೋಟಿ ಹಾಕ್ಕೊಂಡು ಅದು ಅಂಥದ್ದಲ್ಲೇ ಬಿಟ್ಬಿಡಿ. ಅದು ಒಂದು ಸಿನಿಮಾ ಮಾಡಿ, ಎರಡು ಮೂರು ಸಿನಿಮಾ ಚಿಕ್ಕದು ಮಾಡಿ ಪ್ರೊಡಕ್ಷನ್, ಅದು ಆ ಜನಕ್ಕಾಗಿ ತುತ್ತು, ಅವ್ರಿಗೆ ತುತ್ತು ಕೊಡ್ಲಿಕ್ಕಾಗಿ.
ಈಗ ನಾವು ಕಾಲಿವುಡ್ ಅಥವಾ ಮಲಯಾಳಂ ಸಿನಿಮಾಗಳನ್ನ ತಕೊಂಡ್ರೆ ಮೋಹನ್ ಲಾಲ್ ಅವರು ತುಂಬಾ ಬಿಗ್ ಬಜೆಟ್ ಸಿನಿಮಾಗಳನ್ನು ಮಾಡ್ತಾರೆ, ಒಂದು ಚಿಕ್ಕ ಸಿನಿಮಾವನ್ನು ಕೂಡ
ಅಲ್ಲಿದೆ ಅಲ್ಲಿದೆ ಅಲ್ಲಿ. ಯಾಕಂದ್ರೆ ಒಟ್ಟು ಇಂಡಸ್ಟ್ರಿ ಲೈವ್ಲಿ ಆಗಿರ್ಬೇಕು, ಜೀವನ ಅಲ್ಲಿ ನಡಿಬೇಕು ಅಂತೇಳಿ. ಇಲ್ಲಿ ಹಾಗೆ ಇಲ್ಲ, ಆ ಯೋಚನೆ ಒಬ್ರಿಗೆ ಬಂದಾಗಿಲ್ಲ, ಬರ್ಬೋದು, ಬರಬೇಕು.
ಬರ್ಬೇಕು.
ಈಗ ರಾಜ್ ಬಿ ಶೆಟ್ಟಿ ಅಂತ, ಅವನು ಯಾವ ಸ್ಟಾರ್ ಆಗಿದ್ದಾನೆ, ಯಾಕಂದ್ರೆ ಪ್ರತಿಭೆ ಅದನ್ನು ಎಲ್ಲಿಂದಲೂ ಇದು ಮಾಡ್ಲಿಕ್ಕೆ ಸರ್. ಅವ್ರಿಗೆ ಪ್ರತಿಭೆ ಮೊದಲೇ ಇತ್ತು, ಈಗ ಯೋಗ ಯೋಗ್ಯತೆ ಜೊತೆ ಯೋಗ ಕೂಡಿ ಬಂತು. ಸೊ ಅವರನ್ನು ಕೂಡ ನಾವು ಸೂಪರ್ ಹೀರೋ ಅಂತೇಳಿ ಆಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ. ಅವರು ಮಾಡ್ತಾರೆ ಸಿನಿಮಾ ಮಾಡುವ, ಅದರ ಮಧ್ಯನೂ ಒಂದು ಕೆಲವು ಸಿನಿಮಾ ಮಾಡ್ತಾ ಇರ್ತಾರೆ, ಸಣ್ಣ ಪುಟ್ಟ ಸಿನಿಮಾಗಳು. ಅದು ಆತನ ಪ್ಲಸ್ ಪಾಯಿಂಟ್. ಅದು ಮಲಯಾಳ ಸಂಸ್ಕೃತಿಯಿಂದ ಅವರಿಗೆ ಬಂದ ಕೊಡುಗೆ ಅದು.
ರಾಜ್ ಬಿ ಶೆಟ್ಟಿ ಅವ್ರು ಯಾವುದೇ ಸಿನಿಮಾ ಮಾಡಿದ್ರು ಕೂಡ ಅದಕ್ಕೆ ಒಂದು ಲೋಕಲ್ ಟಚ್ ಇರುತ್ತೆ. ಆ ಭಾಷೆಯಲ್ಲೇ ಆಗಲಿ ಸಂಸ್ಕೃತಿಯಲ್ಲೇ ಆಗಲಿ ಅದನ್ನು ಕ್ಯಾಚ್ ಮಾಡ್ಕೊಂಡು ಮಾಡ್ತಾರೆ ಅಂತ ರಾಜ್ ಬಿ ಶೆಟ್ಟಿ ಅವರ ವ್ಯಾಪ್ತಿ ಅದು. ರಿಷಬ್ ಶೆಟ್ಟಿನೂ ಅಷ್ಟೇ, ಯಾವುದು ಕಾಸರಗೋಡು ಪ್ರೈಮರಿ ಸ್ಕೂಲ್ ಸಿನಿಮಾ ಮಾಡಿದಾಗ ಅದು ಅಲ್ಲಿನ ಸಂಸ್ಕೃತಿ ಇಟ್ಕೊಂಡೇ ಮಾಡಿರೋದು. ಆ್ಯಕ್ಚುಲಿ ಅವರಿಗೆ ಭಾಷೆ ಈ ಒಂದು ಸಿನಿಮಾ ಮಾಡುವಾಗ ಕುಂದಾಪುರ ಭಾಷೆಯಲ್ಲೇ ಮಾಡ್ಬಿಡ ಅಂತ ಅನ್ನಿಸ್ತಂತೆ ರಿಷಬ್ ಶೆಟ್ಟಿಗೆ. ಆದ್ರೆ ಅದು ಯಾರಿಗೆ ಅರ್ಥ ಆಗಲ್ಲ. ನಾವು ಮಾಡಿದ ಸಿನಿಮಾ ಅರ್ಥ ಆಗ್ಬೇಕೆಂಬ ಕಾರಣಕ್ಕಾಗಿ ಲೋಕಲ್ kannada, ಅಲ್ಲಿ ಮಂಗಳೂರಿನ ಕನ್ನಡನ ಅಡಾಪ್ಟ್ ಮಾಡ್ಕೊಂಡಿದ್ದು, ಸಕ್ಸಸ್ ಆದ್ರು.
ಮೊದಲಾದ್ರೆ ಚಿತ್ರರಂಗಕ್ಕೆ ಒಂದು ಗಡಿ ಇತ್ತಂತೆ, ಅಂದ್ರೆ ಬೆಂಗಳೂರು ಸೈಡಿಂದ ಮಂಡ್ಯದ ಕಡೆಯಿಂದ ಮಾತ್ರ ಚಿತ್ರಗಳನ್ನ ಮಾಡ್ತಿದ್ದಾರೆ ಅಂತ. ಆದ್ರೆ ಯೋಗರಾಜ್ ಭಟ್ ಅವ್ರು ಬಂದ್ರು, ಅವ್ರ ಸಿನಿಮಾಗಳಲ್ಲಿ ಒಂದು ಪಾತ್ರ ಖಂಡಿತ ಇದ್ದೇ ಇರುತ್ತೆ ಉತ್ತರ karnataka ದ ಭಾಷೆನ ಮಾತಾಡೋರು. ಹಾಗೆ ನಮ್ಮ ಮಂಡ್ಯ ಸೈಡಿಂದ ಪ್ರೇಮ್ ಅವರಿದ್ದಾರೆ, ಅವರು ತುಂಬಾ ನಮ್ಮ ಮಂಡ್ಯ ಸೊಗಡಿನ ಭಾಷೆಯನ್ನೇ ಇಟ್ಕೊಂಡಿರ್ತಾರೆ. ಈಗ ಮಂಗಳೂರು ಕಡೆಯಿಂದ ರಿಷಬ್ ಅವ್ರು ಬಂದ್ರು. ಇದೇ ರೀತಿ kannada ಒಂದು ಒಗ್ಗೂಡ್ತಾ ಇದೆ ಭಾಷಾ ಪ್ರೇಮದಲ್ಲಿ, ಎಲ್ಲಾ ಭಾಷೆಯನ್ನು ನೋಡ್ತಾ ಇದ್ದಾರೆ, ಒಪ್ಕೊಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಒಂದು ಖುಷಿ ಅಂತ ಅನ್ಸ್ತಾ ಇದೆಯಾ?
ಅಂದ್ರೆ ಮಂಗಳೂರು ಭಾಷೆ ಶುರುವಾದ್ದೇ ಲೇವಡಿ ಮಾಡ್ಕೊಂಡು ಎಂತದು ಮಾರಾಯ ಹಾಗೆ ಮಾತಾಡ್ಬಿಟ್ರೆ ಮಂಗಳೂರು ಭಾಷೆ ಅಂತ ತಿಳ್ಕೊಂಡ್ಬಿಟ್ಟಿದ್ರು. ಯಾವುದು ತಮಾಷೆಗೆ ವಸ್ತುವಾಗಿ ಇರುತ್ತೋ ಅಲ್ಲಿ ಮಂಗಳೂರು ಭಾಷೆ ತುರುಕ್ತಾ ಇದ್ರು. ಅದು ಉದಾಹರಣೆಗೆ ದಿನೇಶ್ ಅಂತ ಹಾಸ್ಯನಟ, ಅವರು ಅದ್ರಲ್ಲಿ ಆ ಭಾಷೆಯಲ್ಲೇ ಫೇಮಸ್. ಮಂಗಳೂರು ಭಾಷೆ ಅಂತೇಳಿ ಹೇಳಿ ಹಾಸ್ಯ ಪಾತ್ರಕ್ಕೆ ಅದನ್ನ ಲಿಮಿಟ್ ಮಾಡ್ಕೊಂಡಿದ್ರು. ಅದಲ್ಲ, ಮಂಗಳೂರು ಭಾಷೆ ಅಂದ್ರೆ ಬೇರೆ ಇದೆ ಅಂತ ತೋರಿಸಿಕೊಟ್ರು ಈ ಮೂರು ಜನ ಶೆಟ್ರು, ರಿಷಬ್ ಶೆಟ್ಟಿ, ರಕ್ಷಿತ್ ಶೆಟ್ಟಿ ಅಂಡ್ ರಾಜ್ ಶೆಟ್ಟಿ ತೋರಿಸಿಕೊಟ್ಟಿದ್ರು. ಅದು ಲೋಕಲ್ ಇದಾಗಿತ್ತು. ಆಮೇಲೆ ಕುಂದಾಪುರದಿಂದ ಅಲ್ಲಿನ ಜಾಗ ಇದೆಯಲ್ಲ, ಅಲ್ಲಿಂದ ಬಂದ ಪ್ರತಿಭೆ ಇಲ್ಲಿ ಮೆರೆದಿದ್ದು ಬೇರೆ ರೀತಿಯಲ್ಲೇ ಆಗಿತ್ತು. ಕೆರೋಡಿಯಿಂದ ಬಂದ ರಿಷಬ್ ಶೆಟ್ಟಿ ಆಗಿರಲಿ, ಉಪೇಂದ್ರ ಆಗಿರಲಿ, ಕಾಶಿನಾಥ್ ಆಗಿರಲಿ, ಬಸ್ರೂರು ರವಿ ಬಸ್ರೂರು ಆಗಿರಲಿ, ಎಷ್ಟು ಎಷ್ಟು ಎತ್ತರಕ್ಕೆ ಬೆಳೆದ್ಬಿಟ್ರು.
ಹೀರೋಯಿನ್ಗಳು ಕೂಡ ಬಂದಿದ್ದಾರೆ.
ಹೀರೋಯಿನ್ಗಳು ತುಂಬಾ ಜನ, ಲೀಲಾವತಿ, ಕಲ್ಪನಾ ಎಲ್ಲ ಅಲ್ಲ ಆ ಕಡೆಯಿಂದಲೇ ಬಂದವರಲ್ಲ.
ಹೌದು, ರಾಧಿಕಾ ಕುಮಾರಸ್ವಾಮಿ
ಎಲ್ಲ ಅಲ್ಲ ಅಲ್ಲಿ ಅಲ್ಲಿಂದ ಬಂದವರು. ಸೊ ಹಾಗೆ ಅದು ನಾವು ಮಾತಾಡ್ತಾ ಮಾತಾಡ್ತಾ ಈಗ ನಾವು ಇದರಲ್ಲಿ ಯಾವುದು ಬಿಗ್ ಬಾಸ್ನಲ್ಲಿ ಒಂದು ಭಾಷೆ ಹುಡುಗಿಯರನ್ನು ನಾವು ನೋಡ್ತಾ ಇದ್ವಿ, ರಕ್ಷಿತಾ ಶೆಟ್ಟಿ ಅಂತೇಳಿ. ಅದು ಭಾಷೆ ನೋಡಿದ್ರೆ ಅದು ಅವಳು ಕಾಮಿಡಿ ಅಲ್ಲ, ಬಟ್ ಭಾಷೆ ಗೊತ್ತಿಲ್ಲದೆ kannada ಭಾಷೆ ಮಾತಾಡ್ಲಿಕ್ಕೆ ಹೊರಟು ಆ ಎಡವಟ್ಟು ಆಗಿದೆ ನಮ್ಗೆ. ಅದು ಆವೇಶದಿಂದ ಮಾತಾಡಿದ್ರೆ ಅದು kannada ಭಾಷೆ ಅಂತ ತಿಳ್ಕೊಂಬಿಟ್ಟಿದ್ದೆ ಆ ಮಗು, ಆ ಥರ. ಅದಲ್ಲ, ಅದು ಭಾಷೆಗೆ ಅದರದ್ದೇ ಆದ ಒಂದು ಗತ್ತಿದೆ, ಅದರದ್ದೇ ಆದ ಒಂದು ಶೇಪ್ ಇದೆ, ಒಂದು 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 ಅದ್ಭುತವಾದ ಇದು ಕಲ್ಪನೆ ಅದು kannada, ಮಂಗಳೂರು kannada ಅಂದರೆ. ಅದಕ್ಕೆ ತಮಾಷೆ ಮಾಡುವಂಥದ್ದೇನಿಲ್ಲ. ತಮಾಷೆಯಿಂದ ಶುರು ಆಯಿತು, ಈಗೆಲ್ಲವೂ ಸೀರಿಯಸ್ ಆಗಿದೆ.
ಹೌದು,
ಏನು kannada ಇಂಡಸ್ಟ್ರಿಯನ್ನು ಶೆಟ್ರೆ ಆಳ್ತಾ ಇದ್ದಾರೆ ಅಂತ ಒಂದು ಕಲ್ಪನೆ ಬಂದ್ರು. ಹೌದು, ಒಳ್ಳೆ ಸಿನಿಮಾ, ಒಳ್ಳೆ ಸಿನಿಮಾ ಮಾಡಿದರೆ ಸೆಟ್ಟಲ್ಲ, ಯಾರು ಬೇಕಿದ್ರೆ ಗೆಲ್ತಾ ಹೋಗ್ಬೋದು.
ಹ್ಮ್ ಹ್ಮ್ ಹೌದು, ಪ್ರೇಮ್ ಕೂಡ ಒಂದ್ ಕಾಲದಲ್ಲಿ ತಗೊಂಡ್ ಬಂದಾಗ ಜೋಗಿ ಅದ್ಭುತವಾದ ಯಶಸ್ಸನ್ನ ಕಾಣ್ತು.
ಎಸ್, ಹೌದು ಹೌದು,
ನಮ್ಮ ಮಂಡ್ಯ ಭಾಷೆಯನ್ನ ಎಲ್ರೂ ಪ್ರೀತಿಸಿದ್ರು.
ಪ್ರೀತಿಸಿದ್ರು.
ಹ್ಮ್
ಮಂಡ್ಯ ಭಾಷೆ ಹೇಗೆ ಅಂತ ನಮಗೆ ಅಲ್ಲಿ ಗೊತ್ತಾಯಿತು.
ಹ್ಮ್ ಹ್ಮ್ ಹೌದು ಹೌದು.
ಕಲಾ, ಆ ಕಣ ಕಣ ಅಂತ ಹೇಳಲ್ಲ, ಕಲಾ ಈ ಥರ ಎಲ್ಲ ಅಂತ ಚೆನ್ನಾಗಿತ್ತು ಅದು.
ಹ್ಮ್ ಹ್ಮ್
ಅದು ಈ ಕಡೆ ಚಾಮರಾಜನಗರದ ಭಾಷೆಯೂ ಅಷ್ಟೇ, ಅದು ಕ್ಲಿಕ್ ಆಗೋಯ್ತು.
ಭಾಷೆ, ಸೊಗಡಿನ ಭಾಷೆ. ಹ್ಮ್ ಹ್ಮ್ ಕೊಳ್ಳೇಗಾಲ ಸೈಡ್ ಭಾಗ, ನಮ್ದು ತಮಿಳ್ನಾಡು ಗಡಿ ಭಾಗದ ಭಾಷೆ.
ಮಳವಳ್ಳಿ, ಕೊಳ್ಳೆಗಾಲ ಭಾಷೆ, kannada. ಹೌದು ಹೌದು, ಎಸ್ ಎಸ್ ಎಸ್, ಎಲ್ಲವನ್ನ ಆಕ್ಸೆಪ್ಟ್ ಮಾಡ್ತಾನೆ kannada ಪ್ರೇಕ್ಷಕ, ಪ್ರೊವೈಡೆಡ್ ಕಂಟೆಂಟ್ ಚೆನ್ನಾಗಿರಬೇಕು.
ಹಾಗೆ ಈಗ ಕೇರಳ ಗಡಿ ಭಾಗದ ಮಂಗಳೂರು ಭಾಷೆ. ಆ ಹ್ಮ್ ಹ್ಮ್ ಹೌದು.
ಸಿನಿಮಾ ಚೆನ್ನಾಗಿ ನೋಡ್ಲಿಕ್ಕೆ ಕೂತ್ಕೊಂಡು ಮೂರು ಗಂಟೆ ಎರಡೂವರೆ ಗಂಟೆ ನೋಡುವಂಥ ಸಿನಿಮಾ ಆಗಿರಬೇಕು, ಕಂಟೆಂಟ್ ಇರಬೇಕು, ಹಿಡಿತದಲ್ಲಿರಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ಹಿಡಿತದಲ್ಲಿ ಇರಬೇಕು ಅಂದರೆ ನನಗೆ ನೆನಪಾಗುವುದೇ ರಿಷಬ್ ಶೆಟ್ಟಿ.
ಹ್ಮ್
ಸ್ಟಾರ್ಟಿಂಗ್ನಲ್ಲಿ ಹಿಡ್ಕೊಂಡ್ಬಿಡ್ತಾರೆ, ಯಾರು ಪ್ರೇಕ್ಷಕರ ಜುಟ್ಟನ್ನು ಹಿಡ್ಕೊಂಡ್ಬಿಡ್ತಾರೆ, ಬಿಡಲ್ಲ.
ಹ್ಮ್ ಹ್ಮ್ ಹ್ಮ್
ಮಧ್ಯದಲ್ಲಿ ಏನೇನೋ ತೋರಿಸ್ಕೊಂಡು ಹೋಗ್ತಾರೆ, ಕಾಮಿಡಿ ಅದು ಇದು ಅಂತೆಲ್ಲ, ಫ್ಯಾಮಿಲಿ ಡ್ರಾಮಾ ಎಲ್ಲ ಮಾಡ್ತಾರೆ.
ಹ್ಮ್ ಹ್ಮ್
ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಮತ್ತೆ ಹಿಡಿತಾರೆ, ಸಿನಿಮಾ ಸಕ್ಸಸ್ ಆದ.
ಹ್ಮ್ ಹ್ಮ್
ಇದು ಕಾಸರಗೋಡು ಸಿನಿಮಾ ಇದೆಯಲ್ಲ, ಅದ್ರಲ್ಲಿ ಮಾಡಿದ್ರೆ ಅದನ್ನೇ.
ಹ್ಮ್ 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 ಹ್ಮ್
ಆರಂಭದಲ್ಲಿ ಪ್ರೇಕ್ಷಕರನ್ನ ಹಿಡಿದ್ರು, ಲಾಸ್ಟಿಗೆ ಆ ಕೋರ್ಟ್ ಸೀನ್ ಅನಂತ್ ನಾಗ್ ಅವ್ರದ್ದು, ಆ ಇಪ್ಪತ್ತು ನಿಮಿಷ ಅದು ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟು ಸಕ್ಸಸ್ ಆಗ್ಬಿಡ್ತು.
ಹೌದು, ಅನಂತ್ ನಾಗ್ ಅವರದ್ದು. ಹ್ಮ್ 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 ಹೌದು.
ಕಾಂತಾರ ಆರಂಭದಲ್ಲಿ ಆ ರಾಜಮನೆತನ ಅದು ಇದೆಲ್ಲ ಹೇಳ್ಕೊಂಡೋದ, ಮಧ್ಯದಲ್ಲಿ ಏನೋ ಕಾಮಿಡಿ ಅದು ಇದು ಏನೋ ಸೊಪ್ಪು ತಲೆ ಇತ್ಯಾದಿ ಇತ್ಯಾದಿ ಕೂದಲು ಅದು ಅದು ಸಂಬಂಧಪಟ್ಟ ಲವ್ ಸೀನ್ ಇದೆಲ್ಲ.
ಹ್ಮ್ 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 ಹ್ಮ್
ಕೊನೆಯ ಇದಿದೆ ಒಂದು twenty minutes super duper hit. ನಾನು ಎದ್ದು ನಿಂತು ಕ್ಲಾಪ್ ಹಾಕಿದ್ದಿದ್ದೆ ಅದೊಂದು ಸಿನಿಮಾಕ್ಕೆ. ತಕ್ಷಣ ರಿಷಬ್ ಶೆಟ್ಟಿಗೆ ಫೋನ್ ಮಾಡಿ ಹೇಳಿದ್ದೆ, ನೀನು ಬೇರೆ ಮನುಷ್ಯ ಮಾರಾಯ, ನೀನು ಸಾಮಾನ್ಯನಲ್ಲ ಅಂತೇಳಿ. ಸೂಪರ್ ಹಿಟ್.
ಈಗ ಅದನ್ನ ಶೆಟ್ಟಿ ಮಾಫಿಯಾ ಅಂದ್ರೆ ಅವರು ಆಗಿನ ಆ ಭಾಗದವರಿಗೆ ಮಾತ್ರ, ಕಲಾವಿದರನ್ನ ಮಾತ್ರ ಆಯ್ಕೆ ಮಾಡ್ಕೊಳ್ತಾರೆ, ಅದಿದೆ.
ಅದು ಯಾವಾಗಲೂ ಹಾಗೆ, ಅದು ಅದು ಯಾವಾಗಲೂ ಹಾಗೆ.
ಅದ್ರ ಬಗ್ಗೆ ನಿಮ್ಗೇನು? ಹ್ಮ್ ಹ್ಮ್
ರಾಜ್ಕುಮಾರ್ ಟೀಮ್ ಅಂದರೆ ರಾಜ್ಕುಮಾರ್ ಮಾಫಿಯಾ ಅಂತೇಳಿ, ಇಲ್ಲಿ ವಿಷ್ಣುವರ್ಧನ್ ಟೀಮ್ ಅಂದರೆ ವಿಷ್ಣುವರ್ಧನ್ ಹೇಳ್ತಾ ಇದ್ರು ನನಗೆ ಇವರು ಬೇಕು, ರಮೇಶ್ ರಮೇಶ್ ಭಟ್ ಬೇಕು.
ಹ್ಮ್ ಹ್ಮ್ ಟೆನ್ನಿಸ್ ಕೃಷ್ಣ ಅವ್ರು ಬೇಕು.
ಅವರಿಗೆ ಒಂದು ಗುಂಪು, ಗುಂಪು ಅಂದರೆ ಇದಲ್ಲ, ಏನು ಬೇರೆ ರೀತಿಯಲ್ಲಿ ಅರ್ಥದಲ್ಲಿ ಗುಂಪು ಅಂತೇಳಿ, ಗುಂಪಿಸಮಲ್ಲ ಅದು, ಆತ್ಮ ನನಗೆ ಅದು ಸೆಟ್ ಆಗಿದೆ ಅಂತೇಳಿ.
ಹ್ಮ್ ಹ್ಮ್ ಆತ್ಮೀಯ ಗುಂಪು. ಹ್ಮ್ ಹ್ಮ್
ದರ್ಶನ್ಗೆ ಎಲ್ರಿಗಿದೆ ಅದು, ಸೆಟ್ರಿಗಿರ್ತದೆ, ತುಂಬ ಆತ್ಮೀಯವಾಗಿರೋ ಗುಂಪು.
ಹ್ಮ್ ಹ್ಮ್
ಅದು ಇಲ್ಲಿ ಪ್ರಮೋದ್ ಶೆಟ್ಟಿಯಿಂದ ಇದೆ, ಎಲ್ಲ ಇದನ್ನು ನೋಡ್ಕೊಳ್ಳೋ ವ್ಯವಹಾರ ನೋಡ್ಕೊಳ್ಳೋದು ಆತ.
ಹ್ಮ್ ಹ್ಮ್
ಅವರು ಸುಮ್ಮನೆ ಹೇಳಿ ಸಾಕು, ನಮಗೆ ಇದು ಪರ್ಮಿಷನ್ ಬೇಕು, ಇದು ಬೇಕು, ಅದು ಬೇಕು ಅಂತೇಳಿದರೆ ರೆಡಿ.
ಹ್ಮ್ ಹ್ಮ್ ಹ್ಮ್
ಯಾವ ಹೈಟಿಗೆ ಹೋಗಿನೂ ಆತ ಅದನ್ನು ಮಾಡ್ಕೊಂಡು ಬರ್ತಾನೆ ಅಷ್ಟೇ.
ಹ್ಮ್ ಹ್ಮ್ ಮತ್
ಅದು ಒಳ್ಳೆ ಒಂದು ಒಂದು ಒಳ್ಳೆ ಪ್ರೊಡಕ್ಷನ್ಗಾಗಿ ಮಾಡ್ತಿರೋ ಒಂದು ಟೀಮ್ ವರ್ಕ್.
ಹ್ಮ್ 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 ಅಂದ್ರೆ ಈ ಪ್ಯಾನ್ ಇಂಡಿಯಾದಿಂದ ಹೊರಗೆ ಬಂದು ಚಿತ್ರಗಳನ್ನ ಕೊಡ್ತಾ ಇದ್ದ ಒಬ್ಬ ವ್ಯಕ್ತಿ ಅಂದ್ರೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು.
ಅದು ಟೀಮ್ ವರ್ಕ್ ಅಂತ ಹೇಳಿದರೆ ಬೆಸ್ಟ್ ಅದು.
ಅವರಿಗೆ ಆದಂತ ಒಂದು ವೈಯಕ್ತಿಕ ಒಂದು ವಿಷಯ, ನಡೆದ ಒಂದು ಘಟನೆ ಇವತ್ತು ಚಿತ್ರರಂಗಕ್ಕೆ ಅದರಿಂದ ಹೊಡೆತ ಬೀಳ್ತಾ ಇದೆ, ಚಿತ್ರರಂಗಕ್ಕೆ ಇದಾಗಬಾರ್ದಿತ್ತು ಅಂತ ನಿಮ್ಗೆ ಅನಿಸ್ತಾ ಇದೆಯಾ?
ಹಾಂ, ಹೌದು, ಖಂಡಿತವಾಗ್ಲು.
ಹ್ಮ್
ಒಂದು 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 ಸಣ್ಣ ತಪ್ಪು ಮಾಡದೇ ಇರ್ತಿದ್ರೆ, ಅಂದರೆ ತಪ್ಪು ದೊಡ್ಡದೇ, ಆ ಸಣ್ಣ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಆ ಸಣ್ಣ ಘಟನೆ ಅದು, ಅದನ್ನು ಕೈಗೆತ್ಕೊಂಡು ದೊಡ್ಡ ಇಶ್ಯೂ ಮಾಡ್ಕೊಂಡ್ಬಿಟ್ಟು ಆ ಒಂದು ಮರ್ಡ್ರೆ ಮಾಡುವಂಥ ಒಂದು ಸಂದರ್ಭ ಬಂದಾಗ ಅದಕ್ಕೆ ತೀರ್ಪು ಕೊಡಲಿಕ್ಕೆ ನಾವು ಯಾರೂ ಅಲ್ಲ. ಅದಕ್ಕೆ ಕೋರ್ಟ್ ಇದೆ, ಕಚೇರಿ ಎಲ್ಲ ಅದು ನಾನು ನೋಡ್ಕೊಳ್ತದೆ. ಆದರೆ ನನ್ನ ಸಂಪರ್ಕದಲ್ಲಿದ್ದಾಗ ನಾನು ನೋಡಿದ ದರ್ಶನ್ ಇದ್ದಾರಲ್ಲ, ಅದು ಬೇರೆ. ಇವತ್ತಿಗೂ ನಾನು ಅದನ್ನು ಒಪ್ಕೊಳ್ತೇನೆ, ಆ ದರ್ಶನ್ ಬೇರೆನೇ. ಯಾಕೆಂದರೆ ಅವರನ್ನು ಹಾಕೊಂಡು ನಾನು ಒಂದು ಸಿನಿಮಾ ಮಾಡಿದ್ದೇನೆ, ಪೊರ್ಕಿ ಅಂತ ಒಂದು ಸಿನಿಮಾ ಮಾಡಿದ್ದೇನೆ. ಸುಮಾರು ಒಂದು ನಾಲ್ಕಾರು ತಿಂಗಳು ನಾನು ಅವ್ರ ಜೊತೆ ಕಳೆದಿದ್ದೀನಿ. ಸೊ ದರ್ಶನ್ ಅಂದರೆ ಏನು ಅಂತ ನನಗೆ ಪಕ್ಕಾ ಗೊತ್ತು. ಆದ್ದರಿಂದ ಈ ಮಾತು ಹೇಳ್ತಾ ಇರೋದು. ಅಂದರೆ ಅದು ಅವರ ಮರ್ಡರ್ ಅಥವಾ ಅವರು ಮಾಡಿದಾರ ಬಿಟ್ಟರೆ ಅವರ ಆಪಾದಿತ, ಅದ್ರ ಬಗ್ಗೆ ತೀರ್ಪು ನಾನು ಏನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅದರ ಮೊದಲಿನ ಅವರ ಫ್ರೆಂಡ್ಶಿಪ್ ನಮ್ಮ ಜೊತೆ ಹೇಗಿದ್ದರು ಎಂಬುದಷ್ಟೇ ಹೇಳಲಿಕ್ಕೆ ಸಾಧ್ಯ. ಅಂಥ ದರ್ಶನ ಇರ್ತಿದ್ರೆ ಒಂದು ವರ್ಷಕ್ಕೆ ಒಂದು ಮೂರು ಸಿನಿಮಾ ಬಂದಿರೋದು, ಎರಡು ಕನಿಷ್ಠ ಎರಡು ಸಿನಿಮಾದು ಬಂದಿರೋದು, ಇದಿಲ್ಲ, ಅವಕಾಶ ಇಲ್ಲ. ಆಮೇಲೆ ಅವರು ಟೀಮನ್ನು, ಸಿನಿಮಾ ಟೀಮನ್ನು ನೋಡ್ಕೊಳ್ಳೋ ರೀತಿ ಅದ್ಭುತ. ಸುಮ್ಮನೆ ಅವ್ರು ಆ ಹುಡುಗರ ಜೊತೆ ಕೂತ್ಕೊಂಡು ನೆಲದಲ್ಲಿ ಕೂತ್ಕೊಂಡು ಊಟ ಮಾಡ್ತಾನೆ ಅಂತ. ಯಾಕಂದರೆ ಅಲ್ಲಿಂದಲೇ ಬಂದವನು, ನೆಲದಿಂದಲೇ ಬಂದ ಒಬ್ಬ ತಾರೆ, ಮಹಾತಾರೆ. ಈಗಲೂ ಅಷ್ಟೇ ಆ ದರ್ಶನಿಗಿರುವಂಥ ಫ್ಯಾನ್ ಫಾಲೋವರ್ ಅದ್ಭುತ ಫ್ಯಾನ್ ಫಾಲೋವರ್.
ಅಣ್ಣವ್ರು ನೋಡಿದ್ಮೇಲೆ ನೀವು ಬಹುಶಃ ಇವರ ಅಭಿಮಾನಿಗಳನ್ನ
ಹೌದೌದು ದರ್ಶನ್ ದರ್ಶನ್ಗಳನ್ನ ನೋಡ್ತಾರೆ. ದರ್ಶನ್ ಅಂತೇಳಿ ಹೇಳಿದಾಗ ಈಗ ಕೆಟ್ಟದಾಗಿ ಏನಾದರೂ ಯೋಚನೆ ಬರ್ಬೋದು, ಅದು ಬಿಟ್ಟು ದರ್ಶನ್ ಅಂದ್ರೆ ಏನು ಅಂತ ನೋಡೋದಿದ್ರೆ ಎಸ್, ನನಗೆ ತುಂಬ ತುಂಬ ಇಷ್ಟವಾದ ನಟ.
ಖಂಡಿತ ದರ್ಶನ್ ಹೊರಗಡೆ ಬರ್ತಾರೆ ಮತ್ತೆ ಚಿತ್ರರಂಗ ಮೇಲೆ ಹೋಗುತ್ತೆ ಅನ್ಸ್ತಾ ಇದೆಯಾ?
ಮಹಾನಾಯಕ. ಅದು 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 ತೀರ್ಪಿನ ಮೇಲೆ ಇದೆ, ಈಗ ಖಂಡಿತ ಖಂಡಿತ.
ಬರ್ಬೇಕು ಅನ್ನೋ ಆಸೆ ನಿಮ್ಗೆ? ಖಂಡಿತ. ಹ್ಮ್ ನಮಗೂ ಇದೆ ಅದೇ.
ನಾವು ಬಳ್ಳಾರಿ ಜೈಲಿಗೆ ಹೋಗಿ ಭೇಟಿ ಭೇಟಿಯಾಗೋಣ ಅಂತ ಯೋಚನೆ ಮಾಡಿದ್ವಿ.
ಹ್ಮ್ ಹ್ಮ್
ಎಲ್ಲ ಪರ್ಮಿಷನ್ ಅದೆಲ್ಲ ತಗೊಂಡಿದ್ವಿ, ರೆಡಿಯಾಗಿದ್ವಿ.
ಹ್ಮ್ ಹ್ಮ್ ಹ್ಮ್
ಅಷ್ಟರಲ್ಲಿ ರಿಲೀಸ್ ಆಗಿಬಿಟ್ರು, ಅಂದರೆ ಬೇಲ್ನಲ್ಲಿ ರಿಲೀಸ್ ಆದರು. ಸೊ ಅದನ್ನು ಭೇಟಿ ಆಗಲಿಕ್ಕೆ ಆಗಿಲ್ಲ.
ಹ್ಮ್ ಹ್ಮ್
ಈಗಂತೂ ಪರಪನಗರ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಕಟ್ಟುನಿಟ್ಟಾಗಿದೆ ಕೆಲವು ಬೇರೆ ಬೇರೆ ಘಟನೆಗಳಿಂದಾಗಿ.
ಹ್ಮ್ ಹ್ಮ್ ಹ್ಮ್.
ಆಗಲ್ಲ, ಭೇಟಿಯಾಗಲಿಕ್ಕಾಗಲ್ಲ. ನನ್ನ ಮೇಲೆ ದೊಡ್ಡ ಆಪಾದನೆ ಬರ್ತಾ ಇದೆ. ಅದು ಜೊತೆಗಾರ ಸಿನಿಮಾದ ಪ್ರೆಸ್ ಮೀಟ್. ಸ್ಟಾಪ್ ಅಂತ ಹೇಳಿ, ಸಾರಿ ಅಷ್ಟೇ, ಒಂದು ಎರಡು ಎರಡು ಅಕ್ಷರ ಒಂದು ಎರಡು ಚಾಣಕ್ಯ ಕೇಳಬೇಕು, ಸಾರಿ ನೀವು ಹಾಗೆಲ್ಲ ಮಾತಾಡ್ಲಿಕ್ಕಾಗಲ್ಲ. ಆ ಪತ್ರಕರ್ತ ನಾವು ಪ್ರಶ್ನೆ ಕೇಳಿದ್ರೆ ಒಂದು ಕೇಳ್ತಾ ಇದ್ದೀವಿ, ನಾನು ಯಾವ ಕಾರಣಕ್ಕೂ ಕ್ಷಮೆ ಕೇಳಲ್ಲ, ನಿಮಗೆ ಬೇಕಿದ್ರೆ ಎದ್ದು ಹೋಗಿ, ಅಲ್ಲಿಗೆ ರಮೆ ಬರಬಾರ್ದು ಅಂತ.